ನಮಸ್ತೆ ಎಲ್ಲರಿಗೂ. ಇವತ್ತಿನ ತರಗತಿಯಲ್ಲಿ ಕೆಲವು ವ್ಯಾಕರಣಾಂಶಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಆ ಇಲ್ಲಿ ಪ ಮೊದಲನೇದಾಗಿ ನಾವು ದೇಶೀಯ ಮತ್ತು ಅನ್ಯದೇಶೀಯ ಪದಗಳು ಮತ್ತು ತತ್ಸಮ ತದ್ಭವಗಳ ಬಗ್ಗೆ ತಿಳ್ ತಿಳಿತಾ ಹೋಗೋಣ. ಇದರಿಂದ ಸುಮಾರು ಒಂದು ಆರು ಮಾರ್ಕ್ಸ್ ಮಾತ್ರ ನೀವು ತಗೊಳ್ಬೋದು. ಇದು S D A, F D A, P D O, T E T, C E T, SET exam ಇವೆಲ್ಲವಕ್ಕೂ ಕೂಡ ತುಂಬ ಉಪಯುಕ್ತವಾದಂತಹ ತರಗತಿಯಾಗಿದೆ. ಇದರಲ್ಲಿ ನಾವು ಹಲವಾರು ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಈಗ ನಾನು ಮೊದಲನೇದಾಗಿ ಒಂದು ಉದಾಹರಣೆಯನ್ನ ನಿಮಗೆ ತೋರಿಸ್ತೀನಿ. ಆ ರಸ್ತೆಯಲ್ಲಿ ಜಬರ್ದಸ್ತಿನಿಂದ ನಡೆದಾಡುವುದೇ ಜೀವನದ ಮುಖ್ಯ ಗುರಿ ಅಲ್ಲವೆಂದು ನಾವು ತಿಳಿಯಬೇಕು. ಇಲ್ಲಿ ನೋಡಿ, ಜಬರ್ದಸ್ತ್ ಅನ್ನೋದು ಹಿಂದೂಸ್ತಾನಿ ಶಬ್ದ ಅಲ್ವಾ? ರಸ್ತೆ ಅನ್ನೋದು ಪಾರ್ಸಿ ಶಬ್ದ, ಜೀವನದ ಮುಖ್ಯ ಅನ್ನೋದು ಇದು ಸಂಸ್ಕೃತ ಶಬ್ದ. ಇನ್ನು ಓಡಾಡು, ಆ ಗುರಿ, ನಾವು ತಿಳಿಯಬೇಕು ಇವೆಲ್ಲವೂ ಕನ್ನಡ ಭಾಷೆಯ ಶಬ್ದಗಳು. ಇವು ಹೇಗೆ ಕನ್ನಡ ಭಾಷೆಯ ಶಬ್ದಗಳು, ಯಾವ್ಯಾವ ಅನ್ಯ ಭಾಷೆಯ ಶಬ್ದಗಳು ಅನ್ನೋದನ್ನ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ದೇಶೀಯ ಭಾಷೆಗಳ ಬಗ್ಗೆನೇ ಶುರು ಮಾಡೋಣ. ನಮ್ಮ ದೇಶೀಯ ಭಾಷೆಯಿಂದಲೇ ನಾವು ಶುರು ಮಾಡ್ತಾ ಹೋಗೋಣ. ಇವಾಗ ಆ ಆ ಅಚ್ಚ ಕನ್ನಡದ ಪದಗಳು ಅಂದ್ರೆ ಬೇರೆ ಯಾವುದೇ ಭಾಷೆಯಿಂದ ಎರವಲು ಪಡೆಯದೆ ನಮ್ಮಲ್ಲೇ ಇರ್ತಕ್ಕಂತಹ ಭಾಷೆಯ ಪದಗಳನ್ನ ನಾವೇನಂತ ಕರ್ಕೊಳ್ತೀವಿ? ದೇಶೀಯ ಪದಗಳು ಅಂತೇಳಿ ಕರ್ಕೊಳ್ತೀವಿ. ಅದನ್ನ ಹಲವಾರು ಉದಾಹರಣೆಗಳನ್ನ ಕೊಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಅಚ್ಚ ಕನ್ನಡದ ಪದಗಳು ಅಂದ್ರೆ ನಮ್ಮಲ್ಲೇ ಬಳಸ್ತಕ್ಕಂತಹ ಪದಗಳನ್ನ ನಾವೇನಂತ ಕರ್ಕೊಳ್ತೀವಿ? ದೇಶೀಯ ಭಾಷೆಗಳು ಅಂತೇಳಿ ಕರ್ಕೊಳ್ತೀವಿ. ಈಗ ಆ ಉದಾಹರಣೆಗೆ ಮೊದಲನೇದಾಗಿ ನಾವು ಅಂಗಗಳ ಅಂಗಾಂಗಗಳನ್ನು ಸೂಚಿಸುವ ಪದಗಳು ಅಂದ್ರೆ ಕೈ, ಕಾಲು, ಹೊಟ್ಟೆ, ತಲೆ, ಬೆನ್ನು ಇತ್ಯಾದಿ. ಇವೆಲ್ಲವೂ ಕೂಡ ನಮ್ಮ ಭಾಷೆಯ ಪದಗಳೇ. ನಾವು ಆ ಆ ಕೆಲವೊಂದು ಭಾಷೆ ಊರಲ್ಲಿ ಕೆಲವೊಂದು ಭಾಷೆಗಳನ್ನ ಬಳಸ್ತೀವಿ, ಆದ್ರೆ ಕನ್ನಡ ಭಾಷೆಗಳು ಎಲ್ಲ ಒಂದೇ, ಆದ್ರೆ ಮಾತನಾಡೋ ರೀತಿ ಮಾತ್ರ ಬೇರೆ ಆಗಿರುತ್ತೆ. ಅಂಗಾಂಗ ಇವಾಗ ನಾನು ಹೇಳ್ದೆ ಅಂಗಾಂಗಗಳನ್ನು ಸೂಚಿಸುವ ಪದಗಳನ್ನು ನಮ್ಮ ದೇಹದ ಅಂಗಗಳನ್ನು ಸೂಚಿಸುವಂತಹ ಪದಗಳು. ಉದಾಹರಣೆ ಕೈ, ಕಾಲು, ಆ ಮುಖ, ಕಣ್ಣು, ಕಿವಿ ಈ ರೀತಿ. ಇನ್ನೊಂದು ಸಂಬಂಧ ಸೂಚಕ ಪದಗಳು ಅಂದ್ರೆ ನಾವು ಹುಟ್ಟಿದಾಗಿಂದ ನಮ್ಮ ಜೊತೆ ಇರ್ತಕ್ಕಂತಹ ಸಂಬಂಧಗಳು, ಅಪ್ಪ, ಅಮ್ಮ, ಮಗ, ಹೆಂಡತಿ, ಚಿಕ್ಕಪ್ಪ, ಸ್ನೇಹಿತ, ಗೆಳೆಯ ಇವೆಲ್ಲವೂ ಬರ್ತವೆ. ಇನ್ನೊಂದು ಪ್ರಾಣಿ ವಾಚಕಗಳು, ದನ, ಹುಲಿ, ಇಲಿ, ಹಾವು, ಆನೆ ಇವೆಲ್ಲವೂ ಕೂಡ ದೇಶೀಯ ಪದಗಳಾಗ್ತವೆ. ಪದಾರ್ಥ ವಾಚಕಗಳು ಅಂದ್ರೆ ದಿನನಿತ್ಯ ನಾವು ಬಳಸ್ತಕ್ಕಂತಹ ಪದಗಳು, ಉಪಯೋಗಿಸ್ತಕ್ಕಂತಹ ದಿನಸಿಗಳು, ಇವು ಪದಾರ್ಥಗಳು. ಹಾಲು, ಉಪ್ಪು, ಬಾಗಿಲು, ಚಿಲಕ, ಮನೆ ಇತ್ಯಾದಿ ಇವೆಲ್ಲವನ್ನು ಕೂಡ ನಾವು ದಿನನಿತ್ಯ ಬಳಸ್ತೀವಿ. ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಆ ಪದಗಳ ಸಮೂಹಗಳು ನಮ್ಮ ದೇಶೀಯ ಭಾಷೆಯ ಪದಾರ್ಥಗಳು ಆಗಿರ್ತವೆ. ಉದಾಹರಣೆ ಇನ್ನೊಂದು ಸರ್ವನಾಮಗಳು. ನಾವು ನಾಮಪದದ ಬಗಲ್ ಬದಲಾಗಿ ಉಪಯೋಗಿಸ್ತೀವಲ್ವ ಸರ್ವನಾಮಗಳು. ಆ ಯಾವ್ಯಾವು ಅಂತ ಅಂದ್ರೆ ನಾನು, ನೀನು, ಅವಳು, ಅವನು, ಅದು, ಇದು, ಅಲ್ಲಿ, ಇಲ್ಲಿ ಈ ರೀತಿ ಆ ನಾಮಪದದ ಬದಲಾಗಿ ಬಳಸ್ತಕ್ಕಂತಹ ಪದಗಳು, ಸರ್ವನಾಮಗಳು ಕೂಡ ದೇಶೀಯ ಭಾಷೆಗಳೇ ಆಗಿರುತ್ತೆ. ಆ ನೆಕ್ಸ್ಟು ಇನ್ನೊಂದು ನಮಗೆ ಸಂಖ್ಯಾವಾಚಕಗಳು. ನಾವು ಒಂದರಿಂದ ಒಂದು ನೂರು ಒಂಬೈನೂರ ಆ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಅಂಕಿಗಳು ಕೂಡ ಏನಾಗುತ್ತೆ, ಆ ದೇಶೀಯ ಭಾಷೆಗಳೇ ಆಗುತ್ತೆ. ಆದರೆ ಸಾವಿರ ಅನ್ನೋದು ದೇಶೀಯ ಭಾಷೆ ಆಗಲ್ಲ, ಯಾಕಂದ್ರೆ ಅದು ಸಂಸ್ಕೃತದಿಂದ ಬಂದಂತಹ ಭಾಷೆ. ಮುಂದಿನದು ಧಾತುಗಳು. ಕ್ರಿಯಾಪದಗಳು ಮಾಮೂಲಿಯಾಗಿ ನಮ್ಮ ಆ ಭಾಷೆನೇ ಆಗಿರುತ್ತೆ, ದೇಶೀಯ ಭಾಷೆನೇ ಆಗಿರುತ್ತೆ. ಕ್ರಿಯಾಪದದ ಮೂಲ ರೂಪ ಧಾತು, ಅದು ಕೂಡ ದೇಶೀಯ ಭಾಷೆನೇ ಆಗಿರುತ್ತೆ, ದೇಶೀಯ ಭಾಷೆನೇ ಆಗಿರ್ಬೇಕು. ಉದಾಹರಣೆಗೆ ತಿನ್ನು, ಹೋಗು, ಕೇಳು, ಬಿಡು, ನೋಡು, ಕೊಡು, ಮಾಡು, ಇವೆಲ್ಲವೂ ಕೂಡ ಆ, ಧಾತುಗಳು ನಮ್ಮ ದೇಶೀಯ ಭಾಷೆಗಳು. ಇನ್ನು ಮುಂದಿನದು ಇದ ದೇಶೀಯ ಭಾಷೆಗಳು ಆದ್ಮೇಲೆ ಅನ್ಯ ದೇಶೀಯ ಪದಗಳು. ಅಂದ್ರೆ ಬೇರೆ ಭಾಷೆಯ ಪ್ರಭಾವದಿಂದ ಕನ್ನಡ ಭಾಷೆಯಲ್ಲಿ ಹಲವು ಬ ಬೇರೆ ಭಾಷೆಯ ಪದಗಳು ಬಳಕೆಯಾಗ್ತಾ ಇದ್ದಾವೆ. ನಮ್ಮ ದಿನನಿತ್ಯದ ಆ ಚಟುವಟಿಕೆಯಲ್ಲಿ ನಾವು ಅವುಗಳನ್ನ ಬಳಸ್ಕೊಳ್ತಾ ಹೋಗ್ತೀವಿ. ಉದಾಹರಣೆಗೆ ಟೊಮೊಟೊ, ಅದು ನಮ್ಮ ಭಾಷೆಯ ಪದ ಅಲ್ಲ, ಅದನ್ನ ನಾವು ಕನ್ನಡದಲ್ಲಿ ಗುದೆ ಹಣ್ಣು ಅಂತೇಳಿ ಕರ್ಕೊ ಕರ್ಕೊಳ್ತೀವಿ. ಎಷ್ಟೋ ಇವುಗಳು ನಮ್ಮ ಭಾಷೆಯಲ್ಲಿ ಬಳಕೆ ಆಗ್ತಾ ಹೋಗ್ತವೆ. ಅವುಗಳನ್ನ ನಾವು ಕನ್ನಡ ಭಾಷೆಯನ್ನೇ ಅನ್ಕೊಂಡಿರ್ತೀವಿ, ಆದ್ರೆ ಅವು ಕನ್ನಡ ಭಾಷೆಗಳಲ್ಲ, ದೇಶೀಯ ಭಾಷೆಗಳು ಅಲ್ಲ, ಅವು ಅನ್ಯ ದೇಶೀಯ ಭಾಷೆಗಳು. ಆದ್ರೆ ಸಂಸ್ಕೃತ ಭಾಷೆನ ನಾವು ಅನ್ಯ ದೇಶೀಯ ಭಾಷೆ ಅಂತ ಕರೆಯಲ್ಲ, ಅದಕ್ಕೆ ಒಂದು ಹೊಸ ಹೆಸರನ್ನೇ ಕೊಟ್ಕೊಳ್ತಿದೀವಿ, ತತ್ಸಮ ತದ್ಭವ ಅಂತೇಳಿ. ಅದನ್ನ ಸಂಪೂರ್ಣವಾಗಿ ಬೇರೆ ಇನ್ನು ಇದಾದ ತಕ್ಷಣ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅನ್ಯ ದೇಶೀಯ ಪದಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಗ್ರೀಕ್ ಮತ್ತೆ ರೋಮನ್ ಭಾಷೆಯಿಂದ ಬಂದಂತಹ ಪದಗಳು ದಮ್ಮಡಿ, ದಿನಾರ, ಗದ್ಯಾಣ ಇತ್ಯಾದಿ. ಇನ್ನು ಪಾರ್ಸಿ ಭಾಷೆಯಿಂದ ಬಂದಂತಹ ಪದಗಳು ಇವೆಲ್ಲ ಹೇಗ್ ಬಂತು ಅಂದ್ರೆ, ಆ ಪಾರ್ಸಿ ಭಾಷೆ ಬ ನಮ್ಮ ವ್ಯವಹಾರಿಕವಾಗಿ ನಡೆದಂತಕ್ಕಂತಹ ಪದಗಳು ಇವೆಲ್ಲ. ಈಗ ಪಾರ್ಸಿಯಿಂದ ನಾವೇನ್ ಮಾಡ್ತಿದ್ವಿ, ಕುದುರೆಗಳನ್ನ ತರಿಸ್ಕೊಳ್ತಾ ಇದ್ವಿ, ಇಲ್ಲಿಂದ ಸಾಂಬಾರು ಪದಾರ್ಥಗಳನ್ನ ಕಳಿಸ್ತಾ ಇದ್ವಿ. ಆಗ ವ್ಯವಹಾರಿಕವಾಗಿ ಕೆಲವು ಪದಗಳು ಬಳಕೆಯಾದವು, ಅವು ಹಾಗೆ ನಮ್ಮ ದೇಶೀಯ ಭಾಷೆಗಳಲ್ಲಿ ಉಳ್ಕೊಂಡು ಹೋಗ್ಬಿಟ್ವು. ಉದಾಹರಣೆ ಅಬಕಾರಿ, ರಸ್ತೆ, ದವಾಖಾನೆ, ಚೌಕಾಸಿ, ದಲ್ಲಾಳಿ, ಅಜಮಾಯಿಷಿ ಇವೆಲ್ಲವೂ ಕೂಡ ಪಾರ್ಸಿ ಭಾಷೆಯಿಂದ ಬಂದಂತಹ ಪದಗಳು. ಇವನ್ನ ನಾವೇನ್ ಮಾಡಿದೀವಿ, ನಮ್ಮ ಭಾಷೆಯ ಪದಗಳಾಗಿ ಉಪಯೋಗಿಸ್ಕೊಳ್ತಾ ಬಂದಿದ್ದೀವಿ. ಮುಂದಿನದು ಅರಬ್ಬಿ ಭಾಷೆ. ಅರಬ್ಬರ ಆಡಳಿತ ಕಾಲದಲ್ಲಿ ಉಳ್ಕೊಂಡಂತಹ ಭಾಷೆಗಳು ಅಮಾನತು, ಅಸಲು, ಇನಾಮು, ಕಾಯ್ದೆ, ಗಲೀಜು, ತರಬೇತು, ನಕಲಿ ಇತ್ಯಾದಿ.
ಇನ್ನು ಉರ್ದು ಭಾಷೆ ಕಿಮ್ಮತ್ತು, ತಾರೀಕು, ತಾಲೂಕು, ಇಲಾಖೆ, ಬಂದೂಕು, ರುಜು, ಶಾಮೀಲು ಇವೆಲ್ಲವೂ ಕೂಡ ಉರ್ದು ಭಾಷೆಯಿಂದ ಬಂದಂತಹ ಪದಗಳು. ಮುಂದಿನದು English. Bench, cheque, police, ticket, bread, accelerator, motor ಇವೆಲ್ಲವೂ ಕೂಡ ಇಂಗ್ಲಿಷ್ ಭಾಷೆಯ ಪದಗಳು. ನಾವೇನ್ ಮಾಡಿದ್ದೀವಿ, ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಅವನ್ನೇ ಬಳಸ್ಕೊಳ್ತಾ ಬಂದಿದ್ದೀವಿ. ಇನ್ನು ಮರಾಠಿ, ಮರಾಠಿಯಿಂದನೂ ಹಲವು ಭಾಷೆಗಳು ಬಂದಿದೆ. ಇವು ಇದನ್ನ ಆ ಕಡೆ ಅಂದ್ರೆ ಹುಬ್ಳಿ, ಬೆಳಗಾವಿ ಕಡೆ ಈ ಪದಗಳನ್ನ ಬಳಸ್ತಾ ಹೋಗ್ತಾರೆ. ಆಸುಪಾಸು, ಕಿತಾಪತಿ, ಕಿರಾಣಿ, ಖಾನಾವಳಿ, ಲಾವಣಿ, ಖಾತೆ, ಅವಘಡ, ಉಡ್ಯಾಳ, ಆ ದರೋಡೆ, ಮೂರಂಬಟ್ಟೆ, ಹುಂಬ ಈ ರೀತಿ. ನಾವು ಈ ಹುಂಬ, ಮೂರಂಬಟ್ಟೆ, ಉಡಾಳ ಹಿಂಗೆಲ್ಲ ಅಂದಾಗ ಓ ಇದು ಹಳ್ಳಿ ಭಾಷೆ, ದೇಶೀಯ ಭಾಷೆ ಅನ್ಕೊಳ್ತೀವಿ. ಅಲ್ಲ, ಇವು ಮರಾಠಿ ಭಾಷೆಗಳು. ಇನ್ನು ಪೋರ್ಚುಗೀಸ್, ಪೋರ್ಚುಗೀಸರ ನಡು ನಮ್ಮನ್ನ ಆಳಿದ್ರ ಕಾರಣ ಅಲ್ಲೂ ಕೆಲವು ಪ ಪದಗಳು ಉಳ್ಕೊಂಡು ಹೋದ್ವು. ಅವೇ ಮೇಜು, ತಂಬಾಕು, ಅನಾನಸು, ಸಾಬೂನು, ಇಸ್ತ್ರಿ, ರಶೀದಿ, ಬಟಾಣಿ ಇತ್ಯಾದಿ. ಇನ್ನು ಹಿಂದೂಸ್ತಾನಿ ಭಾಷೆಗಳು ಅರ್ಜಿ, ಕಚೇರಿ, ಕಾರ್ಖಾನೆ, ರೈತ, ಸಲಾಮು, ಚುನಾವಣೆ, ಸುಬೇದಾರ, ಖರ್ಚು, ಕುಸ್ತಿ, ನೌಕರಿ, ಕಾನೂನು, ರಸ್ತೆ, ಜಮೀನು, ದರ್ಬಾರು, ಕಾಗದ ಇತ್ಯಾದಿ ಪದಗಳು. ನೋಡಿ, ಇವನ್ನೆಲ್ಲವೂ ನಾವು ದಿನನಿತ್ಯ ಬಳಕೆಯಲ್ಲಿ ಬಳಸ್ತೀವಿ, ನಮ್ಮದೇ ಭಾಷೆಯಾಗಿ ಬಳಸ್ಕೊಳ್ತಾ ಬಂದಿದ್ದೀವಿ, ನಮ್ಮ ದೇಶೀಯ ಭಾಷೆಗಳಾಗಿ ಬಳಸ್ಕೊಳ್ತಾ ಬಂದಿದ್ದೀವಿ. ನಾವು ರೈತ ಅಥವಾ ಆ ಕಾಗದ ಅಂದ ತಕ್ಷಣ ಓ ಇವು ನಮ್ಮ ಭಾಷೆ ಅನ್ಕೊಳ್ತೀವಿ, ಆದ್ರೆ ಇವು ನಮ್ಮ ಭಾಷೆ ಅಲ್ಲ. ಇಲ್ಲಿವರೆಗೂ ನಾವು ದೇಶೀಯ ಮತ್ತೆ ಅನ್ಯ ದೇಶೀಯ ಬ ಪದಗಳನ್ನ ತಿಳ್ಕೊಂಡ್ವಿ. ಈಗ ಮುಂದುವರೆದಂತೆ ತತ್ಸಮ ತದ್ಭವಗಳು, ಇವು ತುಂಬಾ ಅಗತ್ಯವಾಗಿರ್ತಕ್ಕಂತಹ ಆ ಪದಗಳು. ಒಂದು ಮಾರ್ಕ್ಸಿಗಂತೂ ನಿಮಗೆ ಕೇಳೇ ಕೇಳ್ತಾರೆ, ಒಂದು ಮಾರ್ಕ್ಸಿಗೆ ಬಂದೇ ಬರುತ್ತೆ. ನಾವು ಕನ್ನಡ ಭಾಷೆಯಲ್ಲಿ ಸಂಸ್ಕೃತ ಪದಗಳನ್ನ ಸಾಕಷ್ಟು ಬಳಕೆಯನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ದ್ರಾವಿಡರು ಇಲ್ಲಿ ಇದ್ದಿದ್ರ ಕಾರಣ ದ್ರಾವಿಡರು ಏನ್ ಮಾಡಿದ್ರು, ಕೆಲವು ಆ ಆರ್ಯರಿಗೆ ಈ ಸಂಸ್ಕೃತ ಭಾಷೆಗಳು ಉಚ್ಚಾರಣೆ ಬರ್ತಾ ಇತ್ತು. ಆದ್ರೆ ದ್ರಾವಿಡರಿಗೆ ಈ ಸಂಸ್ಕೃತ ಭಾಷೆಗಳ ಉಚ್ಚಾರಣೆ ಬರದಿದ್ದ ಕಾರಣ ಏನ್ ಮಾಡಿದ್ರು ಅವರು, ಆ ಆ ಕೆಲವು ಬದಲಾವಣೆಗಳನ್ನ ಮಾಡ್ಕೊಂಡ್ರು, ಅದು ತದ್ಭವಗಳಾಯ್ತು. ತತ್ಸಮ ಅಂದ್ರೆ ಏನು ಅಂದ್ರೆ ತತ್ಸಮ ಹೇಗಿದೆಯೋ ಹಾಗೆ ಅದನ್ನ ಬಳಕೆ ಮಾಡ್ತಕ್ಕಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ, ತತ್ಸಮಗಳು ಅಂತೇಳಿ ಕರ್ಕೊಳ್ತೀವಿ. ಕನ್ನಡ ಭಾಷೆಯಲ್ಲಿ ಸಂಸ್ಕೃತ ಪದಗಳು ಸಾಕಷ್ಟು ಇದಾವೆ. ಇವುಗಳಲ್ಲಿ ಕೆಲವು ಬದಲಾವಣೆ ಆಗದೆ ಹಾಗೇ ಬಳಕೆ ಆದಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ, ತತ್ಸಮ ಅಂತ ಕರ್ಕೊಳ್ತೀವಿ. ಅಂದ್ರೆ ಭಾಷೆ ಸಂಸ್ಕೃತದ್ದು, ಲಿಪಿ ಕನ್ನಡದ್ದು. ಈಗ ತತ್ಸಮ ಅಂದ್ರೆ ಅರ್ಥ ಆಯ್ತು ಅನ್ಕೋತೀನಿ. ಇನ್ನ ತದ್ಭವ ಅಂದ್ರೆ ಸಂಸ್ಕೃತದಿಂದ ಕನ್ನಡದಲ್ಲಿ ಕೆಲವು ಪದಗಳು ಸ್ವಲ್ಪ ಸ್ವಲ್ಪ ಬದಲಾವಣೆಗೊಂಡು ಆ ಬಳಕೆಯಾಗಿದ್ದಾವೆ. ಆ ಇನ್ನು ಕೆಲವು ಪೂರ್ಣ ಬದಲಾವಣೆಗೊಂಡು ಬಳಕೆ ಆಗ್ತವೆ. ಅಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ತದ್ಭವ ಅಂತ ಕರ್ಕೊಳ್ತೀವಿ. ಅಂದ್ರೆ ತದ್ಭವ ಅಂದ್ರೆ ಆಗಮನ, ಹೇಗಿದೆಯೋ ಅದು ಸ್ವಲ್ಪ ಬದಲಾವಣೆ ಮಾಡಿಕೊಂಡು, ಭವ ಅಂದ್ರೆ ಬದಲಾವಣೆ ಮಾಡಿಕೊಂಡು ತಗೊಂಬರೋದು ಅಂತ ಹೇಳಿ. ಇವಾಗ ತತ್ಸಮ ತದ್ಭವ ಅಂದ್ರೆ ಮೀನಿಂಗ್ ಏನು ಅಂತ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಈಗ ಎಲ್ ಎಷ್ಟು ತರದಲ್ಲಿ ನಾವು ತತ್ಸಮ ತದ್ಭವಗಳನ್ನ ನೋಡ್ಬೋದು, ಯಾವ ಯಾವ ತರದಲ್ಲಿ ಬದಲಾವಣೆ ಆಗಿದೆ ಅನ್ನೋದನ್ನ ನೋಡ್ಕೊಳ್ತಾ ಬರೋಣ. ಮೊದಲನೇದಾಗಿ ಸ್ವಲ್ಪ ಸ್ವಲ್ಪ ಬದಲಾವಣೆಗೊಂಡು ಬಂದಂತಹ ಪದಗಳು. ಇಲ್ಲಿ ಆ ದ್ರಾವಿಡರು ಏನ್ ಮಾಡಿದ್ರು, ಅವರಿಗೆ ದೀರ್ಘ ಅಕ್ಷರಗಳನ್ನ ಉಚ್ಚಾರಣೆ ಮಾಡಕ್ ಆಗ್ತಿರ್ಲಿಲ್ಲ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಆ ದೀರ್ಘ ಅಕ್ಷರಗಳಿಗೆಲ್ಲ ಏತ್ವ ಕೊಟ್ಕೊಂತ ಬಂದ್ರು. ಉದಾಹರಣೆಗೆ ದಯಾ ದಯೆ, ಲಕ್ಷ್ಮಿ ಲಕ್ಷ್ಮಿ, ಸಂಸ್ಥಾ ಸಂಸ್ಥೆ, ಶಾಲಾ ಶಾಲೆ, ಯಾತ್ರಾ ಯಾತ್ರೆ, ನಿದ್ರಾ ನಿದ್ದೆ. ಈ ರೀತಿ ದೀರ್ಘ ಸ್ವರಗಳನ್ನೆಲ್ಲ ಏನ್ ಮಾಡಿದ್ರು, ಹ್ರಸ್ವ ಸ್ವರಗಳಾಗಿ ಬಳಕೆ ಮಾಡ್ಕೊಳ್ತಾ ಬಂದ್ರು. ಅಂದ್ರೆ ಇಲ್ಲಿ ಹೆಚ್ಚಾಗಿ ಬಳಕೆ ಮಾಡಿದ್ದವರು ಏತ್ವವನ್ನ ಬಳಕೆ ಮಾಡಿದ್ರು. ಆ ದೀರ್ಘಾಕ್ಷರಗಳ ಬದಲಾಗಿ ಏತ್ವವನ್ನ ಬದಲಾವಣೆ ಮಾಡ್ಕೊಂಬಂದ್ರು. ಇದು ಮೊದಲನೇದು, ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಆಗಿರ್ತಕ್ಕಂತಹ ಪದಗಳು. ಇನ್ನ ನಾವು ಇನ್ನೂ ಇನ್ನೂ ಹಲವಾರು ರೀತಿಯಲ್ಲಿ ತತ್ಸಮ ತದ್ಭವಗಳನ್ನು ನಾವು ಬದಲಾವಣೆ ಆಗೋದನ್ನ ನೋಡ್ತಾ ಬರ್ತೀವಿ. ಇನ್ನ ಮುಂದಿನದಾಗಿ ನ ಕಾರ ಅಂತ ಲೋಪ ಅಂದ್ರೆ ನ ಕಾರ ಅಂತ ಲೋಪ ಆಗ ಅಂತಹ ಪದಗಳು. ಉದಾಹರಣೆ ರಾಜನ್, ನ ತೆಗೆದ್ಬಿಟ್ಟು ರಾಜ ಅಂತ ಮಾಡ್ಕೊಂಡ್ರು. ಯುವನ್ ನ ತೆಗೆದ್ಬಿಟ್ರು ಯುವ ಅಂತ ಮಾಡ್ಕೊಂಡ್ರು. ಬ್ರಹ್ಮನ್ ಬ್ರಹ್ಮ, ಆತ್ಮನ್ ಆತ್ಮ, ಈ ರೀತಿ ಮಾಡ್ಕೊಂಡ್ರು. ಇನ್ನ ಸಾಕಾರ ಅಂತ ಬಿಟ್ಟು ಸಾಕಾರ ಅಂತ ಲೋಪ ಮಾಡಿ ಸಾಕಾರವನ್ನೇ ಒತ್ತಕ್ಷರವನ್ನಾಗಿ ಮಾಡ್ಕೊಂಡ್ರು. ಉದಾಹರಣೆ ಶ್ರೇಯಸ್ ಶ್ರೇಯಸ್ಸು, ನಯ ವಯಸ್ ವಯಸ್ಸು, ಮನಸ್ ಮನಸ್ಸು, ಧನುಸ್ ಧನಸ್ಸು, ಈ ರೀತಿ ಮಾಡ್ಕೊಳ್ತಾ ಬಂದ್ರು. ಇನ್ನ ಹ್ಮ್ ಇದು ಸಾಕಾರ ಮತ್ತೆ ನಾಕಾರದ ಆದ್ರೆ ನೆಕ್ಸ್ಟ್ ಅಲ್ಪ ಪ್ರಾಣವನ್ನ ಮಹಾಪ್ರಾಣವನ್ನ ಅಲ್ಪ ಪ್ರಾಣಾಕ್ಷರಗಳನ್ನಾಗಿ ಬಳಕೊಂಡ್ ಬಳಕೆ ಮಾಡ್ಕೊಳ್ತಾ ಬಂದ್ರು. ಉದಾಹರಣೆಗೆ ಸ್ತಂಭ, ಅಲ್ಲಿ ಅದು ಭಾ ಹೋಗ್ಬಿಟ್ಟು ಸಣ್ಣ ಭಾವನ್ನ ತಂದ್ರು. ಶುಂಠಿ ಶುಂಠಿ, ಚಂದ ಚಂದ, ಗಂಟ ಗಂಟೆ, ರಘಟ ರಗಳೆ, ಘೂಕ ಗೋಗಿ. ಅಂದ್ರೆ ಮಹಾಪ್ರಾಣ ಅಕ್ಷರಗಳನ್ನ ಬಿಟ್ಟು ಅಲ್ಪ ಪ್ರಾಣ ಅಕ್ಷರಗಳನ್ನ ಮಾಡ್ಕೊಂಡ್ರು. ಇನ್ನ ಯಾಕಾರ ಹೋಗಿ ಜಾಕಾರಗಳನ್ನಾಗಿ ಮಾಡ್ಕೊಂಡ್ರು. ಉದಾಹರಣೆ ಕಾರ್ಯ ಕಜ್ಜ, ಯತ್ನ ಜತುನ, ಉದ್ಯೋಗ ಉಜ್ಜುಗ, ವಿದ್ಯಾ ಬಿಜ್ಜೆ, ಯೌವನ ಜೌವನ, ಯುದ್ಧ ಜುದ್ಧ. ನೋಡ್ರಿ, ಇಲ್ಲಿ ಯಾಕಾರಗಳ ಬದಲಾಗಿ ಅವರು ಜಾಕಾರವನ್ನ ಬಳಸ್ಕೊಳ್ತಾ ಬಂದ್ರು. ಇನ್ನು ಮುಂದಿನದಾಗಿ ಪ್ರಥಮಾಕ್ಷರಕ್ಕೆ ಅದೇ ವರ್ಗದ ತೃತೀಯ ಅಕ್ಷರವನ್ನ ಬಳಸ್ಕೊಳ್ತಾ ಬಂದ್ರು. ಉದಾಹರಣೆಗೆ ಆಕಾಶ ಆಕಾಶ ಆಗಸ, ಅಟವಿ ಅಡವಿ, ವಸತಿ ಬಸದಿ, ಜಕಟ ಜಗಳ, ದೀಪಿಕಾ ದೀವಿಗೆ, ಧಾತ್ರಿ ದಾದಿ. ಈ ರೀತಿ ಪ್ರಥಮ ಅಕ್ಷರಕ್ಕೆ ಅದೇ ವರ್ಗದ ತೃತೀಯ ಅಕ್ಷರವನ್ನ ಬಳಸ್ಕೊಂಡು ಬದಲಾವಣೆ ಮಾಡಿಕೊಂಡ್ರು. ಇನ್ನು ವಾಕಾರ ಹೋಗಿ ಬಾಕಾರ ಆಗ್ತಾ ಬಂತು. ವರ್ಣ ಬಣ್ಣ, ವಾಪಿ ಬಾವಿ, ವಿನಾಯಕ ಬೆನಕ, ವಿಜ್ಞಾಪನ ಭಿನ್ನಹ, ಕರ್ ಕರ್ಪು ಕಬ್ಬು, ವಲ್ಫಿ ಬಳ್ಳಿ, ಈ ರೀತಿ ವಾಕಾರಗಳ ಬದಲಾಗಿ ಬಾಕಾರ ಮಾಡ್ಕೊತ ಬಂದರು. ಇನ್ನು ಚ ಚಕಾರಗಳ ಬದಲಾಗಿ ಏನು ಮಾಡಿದ್ರು, ನ ಚೀರೆ ಹೋಗ್ಬಿಟ್ಟು ಸೀರೆ, ಸಾಕಾರವನ್ನು ತಂದರು. ಅಂದರೆ ಚೂರ್ಣ, ಚೂರ್ಣ ಅಂದ್ರೆ ಏನಲ್ಲ, ಸುಣ್ಣ ಅಂತ, ಸುಣ್ಣ, ಚೀರ ಸೀರೆ, ಚರ್ಮಕಾರ ಸಮ್ಮಗಾರ, ಈ ರೀತಿ ಚಾಕಾರಗಳ ಬದಲಾಗಿ ಸಾಕಾರವನ್ನು ತಂದರು. ಇನ್ನು ಟ ಡ ಲಕಾರಗಳ ಬದಲಾಗಿ ಳಕಾರವನ್ನು ತಂದರು. ಜಲ ಜಳ, ದಾಡಿಮ ದಾಳಿಂಬೆ, ಕಂಬಲ ಕಂಬಳಿ, ಕುಕ್ಕುಟ ಕೋಳಿ, ಇಲ ಇಳ, ಈ ರೀತಿ ಬದಲಾವಣೆಗಳನ್ನ ಮಾಡ್ಕೊಳ್ತಾ ಬಂದರು. ಇನ್ನು ಕೊನೆಯದಾಗಿ ಪೂರ್ಣ ಬದಲಾವಣೆ ಹೊಂದುವು ಒಂದು ಹೊಂದಿರತಕ್ಕಂತಹ ಪದಗಳು. ಉದಾಹರಣೆ ಆಶ್ಚರ್ಯ ಅಚ್ಚರಿ, ದ್ವಿತೀಯ ಬಿದಿಗೆ, ಕೂಷ್ಮಾಂಡ ಕುಂಬಳ. ಇಲ್ಲಿ ನೋಡಿ ಸಂಪೂರ್ಣವಾಗಿ ಬದಲಾವಣೆಯಾಗ್ತಾ ಬಂತು. ಇವಿಷ್ಟು ನಾವು ತತ್ಸಮ ತದ್ಭವ ಮತ್ತೆ ದೇಶೀಯ ಅನ್ಯ ದೇಶೀಯ ಪದಗಳ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಮುಂದಿನ ತರಗತಿಯಲ್ಲಿ ದ್ವಿರುಕ್ತಿಗಳು ಮತ್ತೆ ಜೋಡು ನುಡಿಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ತರಗತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.